Jaya Kirana news ನೋಡ್ತಿರುವ ಎಲ್ಲರಿಗೂ ನಮಸ್ತೆ. ನಾನೀಗ ಬನ್ಸ್ ಹಾಸ್ಟೆಲ್ನ ಜಂಕ್ಷನ್ನಲ್ಲಿ ಇದ್ದೀರಿ. ಬನ್ಸ್ ಹಾಸ್ಟೆಲ್ ಜಂಕ್ಷನ್ ಅಂದರೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ AJ grand ಇದೆ. AJ grand ಎಲ್ಲರಿಗೂ ಗೊತ್ತಿರುವಂತಹ ಹೋಟೆಲ್. ಆಲ್ಮೋಸ್ಟ್ ಮಂಗಳೂರಿನಲ್ಲಿರುವ ಎಲ್ಲರಿಗೂ AJ grand ಅನ್ನೋದು ಗೊತ್ತಿದೆ. ಬಟ್ ಇಲ್ಲಿ ನೋಡಿದರೆ ನೀವು ಗಾಡಿಗಳು ಯಾವ ಸ್ಪೀಡಲ್ಲಿ ಬರ್ತವೆ ಎಲ್ಲ ನಿಮಗೆ ಗೊತ್ತಾಗುತ್ತೆ ಇಲ್ಲಿ. ಹಾಗೆ ಇಲ್ಲಿ ಆಗಿರುವಂತಹ ಅವ್ಯವಹಾರ ಕಾಮಗಾರಿ, ಈ ಕಾಮಗಾರಿಗಳ ಬಗ್ಗೆ ನೋಡಿ ಯಾವ ಥರ ಎಷ್ಟು ಇಲ್ಲಿ ನೀರು ತುಂಬಿಕೊಂಡಿದೆ ಅಂತ. ಬರುವ ಗಾಡಿಗಳ ಸ್ಪೀಡನ್ನು ನೀವು ನೋಡ್ಬೋದು, ಯಾವ ಸ್ಪೀಡಲ್ಲಿ ಗಾಡಿಗಳು ಬರ್ತವೆ ಅಂತ. ಎಕ್ಸಾಕ್ಟ್ ಎದುರುಗಡೆ ನಮ್ಮ AJ grand hotel ಇದೆ. AJ grand hotel ಎದುರುಗಡೆನೆ ಈ ದೃಶ್ಯ ಇರುವಂಥದ್ದು. ಈ ದೃಶ್ಯ ಯಾವುದಂದ್ರೆ ಇದು ನೋಡಿ, ಇದು ದೃಶ್ಯ. ಇದು ನಮ್ಮ ನಗರ ಪಾಲಿಕೆಯವರು ಮಾಡಿರುವಂಥ ಕೆಲಸ ನೋಡಿ. ಇಷ್ಟು ಗಾಡಿಗಳು ಇಲ್ಲಿ ಬರ್ತಾ ಇವೆ, ಬಟ್ ಈ ಥರ ಓಪನ್ ಆಗಿ ಬಿಟ್ಟು ಒಂದು ಬ್ಯಾರಿಗೇಟ್ ಕೂಡ ಹಾಕದೆ, ಏನು ಒಂದು ವ್ಯವಸ್ಥೆ ಇಲ್ಲದೆ ಈ ಥರ ಮಾಡಿದ್ದಾರೆ. ಇದಕ್ಕೆ ಯಾರು ಹೊಣೆ ಅಂತ ನಮಗೆ ಗೊತ್ತಿಲ್ಲ. ನೋಡ್ಬೋದು, ಒಂದು ಗಾಡಿ ಕೂಡ ಹೋಯಿತು, ಪೊಲೀಸ್ ಗಾಡಿ. ಬಟ್ ಅವರು ಅದಕ್ಕೂ ನಿಲ್ಲಿಸಲಿಲ್ಲ. ಯಾಕೆ ಅಡ್ಡ ಗಾಡಿ ನಿಲ್ಲಿಸಿದ್ದೀರಾ, ಏನು ಎತ್ತ ಏನು ಕೇಳಲಿಲ್ಲ ಅವರು. ಇಲ್ಲಿ ನಮಗೆ ರಕ್ಷಣೆಗೆ ಬಂದದಂದರೆ, ಎಷ್ಟೋ ಜೀವಗಳನ್ನು ಉಳಿಸಲಿಕ್ಕೆ ಬಂದದಂದರೆ ಒಬ್ಬ ರಿಕ್ಷಾ ಡ್ರೈವರ್ ಇಲ್ಲಿ. ಈ ರಿಕ್ಷಾ ಡ್ರೈವರ್ನವರು ಇಲ್ಲಿ ಬಂದು ಈ ಪಾಟ್ ಹೋಲ್ನಿಗೆ ಎದುರಾಗಿ ಒಂದು ಗಾಡಿ ಅಡ್ಡ ಇಟ್ಟು, ಇನ್ನು ಮುಂದೆ ಯಾವುದೇ ಗಾಡಿಗಳು ಬಂದು ಇದರ ಒಳಗೆ ಬೀಳೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ಗಾಡಿಯನ್ನು ಅಡ್ಡ ಇಟ್ಟು ಸುಮಾರು ಅರ್ಧ ಗಂಟೆಯಿಂದಲೇ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾರಾದರೂ ಪೊಲೀಸ್ನವ್ರು ಬರ್ಬೋದು ಅಂತ. ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಾಗಿದೆ. ಸೊ ಒಬ್ಬರು ಕಾನ್ಸ್ಟೇಬಲ್ ಬಂದರು, ಟ್ರಾಫಿಕ್ ಕಾನ್ಸ್ಟೇಬಲ್ನವ್ರು ಬಂದರು, ಬ್ಯಾರಿಗೇಡ್ ತರ್ತೀನಿ ಅಂತ ಹೋಗಿದ್ದಾರೆ ಬೈಕಲ್ಲಿ. ಗೊತ್ತಿಲ್ಲ ಬೈಕಲ್ಲಿ ಅವರು ಹೇಗೆ ಬ್ಯಾರಿಗೇಡ್ ತರ್ತಾರೆ ಅಂತ. ನೋಡುವ, ಕಾದು ನೋಡುವ. ಇಲ್ಲಿ ಸುತ್ತಮುತ್ತ ನೋಡ್ಬೋದು, ಇದು ಕಮರ್ಷಿಯಲ್ ಪ್ಲೇಸ್ ಇದು. ಸೊ ಈ ಕಮರ್ಷಿಯಲ್ ಪ್ಲೇಸ್ ಅಂದರೆ ನಾವು ಮಂಗಳೂರನ್ನು ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ಅಂತೀವಿ. ಇಂಥ ಕಮರ್ಷಿಯಲ್ ಪ್ಲೇಸಲ್ಲಿ ಇಲ್ಲಿ ನೋಡಿ, ಅಲೋಷಿಯಸ್ ಶಾಲೆ ಕೂಡ ಕಾಣಿಸ್ತಾ ಇದೆ ನಿಮಗೆ. ಅಲೋಷಿಯಸ್ ಶಾಲೆ ಇದೆ, ಅಲೋಷಿಯಸ್ ಶಾಲೆ ಕಾಂಪೌಂಡ್ ಇದು ನೋಡ್ಬೋದು ನೀವು. ಅಲೋಷಿಯಸ್ ಇದು ಈ ಜಂಕ್ಷನಲ್ಲಿ ಈ ಥರ ಆಗಿದೆ. ಒಂದು ವೇಳೆ ಮಕ್ಕಳೆಲ್ಲ ಹೀಗೆ ಮಾಡಿದ್ರೆ ಹೇಗೆ ನೋಡಿ. ನಮ್ಮ ಇವ್ರು ಬರ್ತಾ ಇದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ ಅವರು. ಏನ ಬೈಕ್ ಪಾರ್ಕ್ ಇರೋದು, ಬೈಕ್ ಇರೋದು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಸರ್.
ಸೊ ಈಗ ಪೊಲೀಸ್ನವ್ರು ಬಂದಿದ್ದಾರೆ. ಪೊಲೀಸ್ನವ್ರು ಬಂದರೆ ಈಗ ಒಂದು ಇಲ್ಲಿ ಬ್ಯಾರಿಗೇಟನ್ನು ಅಡ್ಡ ಇಟ್ಟಿದ್ದಾರೆ ಅವರು. ನೋಡ್ಬೋದು ನೀವು ಎಷ್ಟು ದೊಡ್ಡ ಪಾಟ್ ಹೋಲ್ ಅಂತ. ಸೊ ಈ ರಿಕ್ಷಾ ಚಾಲಕನ ಒಂದು ಮುತುವರ್ಜಿಯಿಂದ, ಅವರ ಟೈಮ್ ಸೆನ್ಸಿಂದಾಗಿ ಇಮಿಡಿಯೇಟ್ ಆಗಿ ಗಾಡಿ ತಂದು ಅಡ್ಡ ಇಟ್ಟು ಅವರು ಆಗ್ಬೋದಾದಂಥ ಒಂದು ದೊಡ್ಡ ಅವಘಡವನ್ನು ನಿಲ್ಲಿಸ್ತಾರೆ ಅಂತ ಹೇಳ್ಬೋದು. ಸೊ ಈ ರಿಕ್ಷಾ ಚಾಲಕರಿಗೆ ನಾವು thanks ಹೇಳಲೇಬೇಕು. Stand the play, stand the play. So ಈಗ ಏನಾಗಿದೆ ಅಂದರೆ, ನಮ್ಮ ಟ್ರಾಫಿಕ್ ಪೊಲೀಸ್ನವರು ಒಬ್ಬರು ಬಂದು ಇಲ್ಲಿಗೆ ಬ್ಯಾರಿಗೇಟನ್ನು ಇಟ್ಟಿದ್ದಾರೆ. ಸೊ ಇನ್ನು ಮುಂದೆ ಈ ಥರ ಆಗದಾಗೆ ನೋಡ್ಕೊಂಡಿದ್ದಾರೆ ಅವರು. ಅವರ ಕರ್ತವ್ಯ ಏನಿದೆ, ಆ ಕರ್ತವ್ಯವನ್ನು ಅವರು ನಿರ್ವಹಿಸಿದ್ದಾರೆ. ನಿಲ್ಲಿಸಿ ನೋಡಿ ಅಲ್ಲಿ. ಎಲ್ಲ ಬಿಡು ಸೈಫಿನ ಮಾರ. Thanks sir, ತುಂಬ ಆನ್ ಟೈಮ್ ಬಂದು ನಮಗೆ ಹೆಲ್ಪ್ ಮಾಡಿದ್ದಕ್ಕೆ, ಸೊಸೈಟಿಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬ thanks.
ಓಕೆ ಓಕೆ. Okay, thank you. Okay, ಸರಿ.